ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸೌರವ್ಯೂಹದ ಅಂಚಿನವರೆಗೆ ಪ್ರಯಾಣ ಮಾಡೋಣ. ಈ ಪ್ರಯಾಣದಲ್ಲಿ ನಮ್ಮ ಸೌರವ್ಯೂಹದಲ್ಲಿರೋ ಎಲ್ಲ ಗ್ರಹಗಳ ಬಗ್ಗೆ ಹಾಗೂ ಭೂಮಿಯ ರೀತಿ ಇತರೆ ಯಾವ ಗ್ರಹಗಳಲ್ಲಿ ಜೀವಿಗಳು ಕಂಡುಬರ್ತವೆ, ಬೇರೆ ಗ್ರಹದಲ್ಲಿ ವಾತಾವರಣ ಹೇಗಿರುತ್ತೆ, ಸೌರವ್ಯೂಹದಲ್ಲಿ ಭೂಮಿಯನ್ನು ಹೊರತುಪಡಿಸಿ ಬೇರೆ ಯಾವ ಗ್ರಹ ಮಾನವರು ವಾಸಿಸಲು ಯೋಗ್ಯವಾಗಿದೆ ಎಂಬ ಹಲವಾರು ವಿಸ್ಮಯಕಾರಿ ವಿಷಯಗಳ ಬಗ್ಗೆ ವೈಜ್ಞಾನಿಕವಾಗಿ ತಿಳಿದುಕೊಳ್ಳೋಣ. ಜಗತ್ತಿನ ಉಗಮದ ಬಗ್ಗೆ ಹಲವಾರು ಸಿದ್ಧಾಂತಗಳಿವೆ. ಅವುಗಳಲ್ಲಿ ಬಹುಪಾಲು ವಿಜ್ಞಾನಿಗಳು ಒಪ್ಪಿಕೊಂಡಿರೋ ಸಿದ್ಧಾಂತ ಅಂದರೆ ಅದು ಬಿಗ್ ಬ್ಯಾಂಗ್ ಥಿಯರಿ, ಅಂದರೆ ಮಹಾಸ್ಫೋಟ ಸಿದ್ಧಾಂತ. ಈ ಸಿದ್ಧಾಂತವನ್ನು 1930ರಲ್ಲಿ ಲಿಮೈತ್ರೆ ಎಂಬ ಖಗೋಳಶಾಸ್ತ್ರಜ್ಞ ಮಂಡಿಸ್ತಾನೆ. ಈ ಸಿದ್ಧಾಂತದ ಪ್ರಕಾರ 13.7 ಬಿಲಿಯನ್ ವರ್ಷಗಳ ಹಿಂದೆ ಬ್ರಹ್ಮಾಂಡವನ್ನು ರೂಪಿಸುವ ಎಲ್ಲ ಅಂಶಗಳು ಒಂದೇ ಸ್ಥಳದಲ್ಲಿ ಸಣ್ಣ ಚೆಂಡಿನ ರೂಪದಲ್ಲಿ ಊಹಿಸಲಾಗದಷ್ಟು ತಾಪಮಾನ ಮತ್ತು ಒತ್ತಡದೊಂದಿಗೆ ಅಸ್ತಿತ್ವದಲ್ಲಿದ್ವು. ಮಹಾಸ್ಫೋಟದ ಸಮಯದಲ್ಲಿ ಈ ಸಣ್ಣ ಚೆಂಡು ಅಣುಬಾಂಬಿನಂತೆ ಸ್ಫೋಟಗೊಂಡು ಅನಂತವಾದ ಜಗತ್ತಿಗೆ ಕಾರಣವಾಯಿತು. ಜಗತ್ತಿನ ವಿಸ್ತರಣೆ ಇಂದಿಗೂ ಸಹ ನಡೀತಿದೆ ಸ್ನೇಹಿತರೆ. ಮಹಾಸ್ಫೋಟ ಸಂಭವಿಸಿದ ಮೊದಲ 3 ನಿಮಿಷದಲ್ಲಿ ಮೊದಲ ಆಟಮ್ ರಚನೆಯಾಗಲು ಪ್ರಾರಂಭಿಸಿತು. ಸ್ನೇಹಿತರೆ, ವಿಶಾಲವಾದ ಆಕಾಶದಲ್ಲಿ ನಾವು ಊಹಿಸಲು ಸಾಧ್ಯವಾಗದಷ್ಟು ಸಂಖ್ಯೆಯಲ್ಲಿ ಗ್ಯಾಲಕ್ಸಿಗಳು ಕಂಡುಬರ್ತವೆ. ಗ್ಯಾಲಕ್ಸಿ ಅಂದರೆ ನಕ್ಷತ್ರಗಳ ಗುಂಪು ಅಂತ. ಒಂದು ಗ್ಯಾಲಕ್ಸಿಯಲ್ಲಿ ಮಾನವನ ಎಣಿಕೆಗೆ ಸಿಗದಷ್ಟು ನಕ್ಷತ್ರಗಳಿರ್ತವೆ. ನಮ್ಮ ಸೌರವ್ಯೂಹ ಇರೋದು ಮಿಲ್ಕಿ ವೇ ಅನ್ನೋ ಗ್ಯಾಲಕ್ಸಿನಲ್ಲಿ. ಇದನ್ನು ಗೆಲಿಲಿಯೋ ಎಂಬ ಇಟಲಿ ದೇಶದ ಖಗೋಳಶಾಸ್ತ್ರಜ್ಞ ಮೊದಲ ಬಾರಿಗೆ ಗುರುತಿಸ್ತಾನೆ. ಸ್ನೇಹಿತರೆ, ಈಗ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿರೋ ನಮ್ಮ ಸೌರವ್ಯೂಹದ ಬಗ್ಗೆ ತಿಳಿದುಕೊಳ್ಳೋಣ. ಸೂರ್ಯನ ಗುರುತ್ವಾಕರ್ಷಣೆಗೆ ಒಳಪಟ್ಟು ಅದರ ಸುತ್ತ ಸುತ್ತುತ್ತಿರೋ 8 ಗ್ರಹಗಳು, ಅವುಗಳ ಉಪಗ್ರಹಗಳು, ಉಲ್ಕೆಗಳು, ಧೂಮಕೇತುಗಳು ಹಾಗೂ ಕ್ಷುದ್ರಗ್ರಹಗಳನ್ನು ಒಟ್ಟಾಗಿ ಸೌರವ್ಯೂಹ ಅಥವಾ Solar System ಅಂತ ಕರೀತೇವೆ. ಸೌರವ್ಯೂಹಕ್ಕೆ ಸೂರ್ಯನೇ ಕೇಂದ್ರ ಆಗಿರ್ತಾನೆ. ಅದರಿಂದ ಮೊದಲು ಸೂರ್ಯನ ಬಗ್ಗೆ ತಿಳಿದುಕೊಳ್ಳೋಣ. ಸೂರ್ಯ ಮಿಲ್ಕಿ ವೇ ಎಂಬ ಗ್ಯಾಲಕ್ಸಿಯಲ್ಲಿರೋ ಮಧ್ಯಮ ಗಾತ್ರದ ಒಂದು ನಕ್ಷತ್ರ. ಇದು ನಮ್ಮ ಸೌರವ್ಯೂಹದಲ್ಲಿರೋ ಅತಿ ದೊಡ್ಡ ವಸ್ತುವಾಗಿದ್ದು 1.4 ಮಿಲಿಯನ್ ಕಿಲೋಮೀಟರ್ನಷ್ಟು ಡಯಾಮೀಟರ್ನ ಹೊಂದಿದೆ. ಅಂದರೆ 108 ಭೂಮಿಗಳನ್ನು ಸೇರಿಸಿದ್ರೆ ಎಷ್ಟು ದಪ್ಪ ಆಗುತ್ತೋ ಅಷ್ಟು ಬೃಹತ್ ಗಾತ್ರವನ್ನು ನಮ್ಮ ಸೂರ್ಯ ಹೊಂದಿದ್ದಾನೆ. ಅಷ್ಟೇ ಅಲ್ಲ, ಸೌರವ್ಯೂಹದ 99%ರಷ್ಟು ಸಾಂದ್ರತೆಯನ್ನು ಸೂರ್ಯನೇ ಒಳಗೊಂಡಿರ್ತಾನೆ. ಸೂರ್ಯನಿಂದ ಭೂಮಿಗಿರೋ ದೂರ ಸುಮಾರು 150 ಮಿಲಿಯನ್ ಕಿಲೋಮೀಟರ್. ಅದರಿಂದ ಸೂರ್ಯನ ಬೆಳಕು ಭೂಮಿಯನ್ನು ತಲುಪೋಕೆ 8.2 ನಿಮಿಷಗಳನ್ನ ತಗೊಳ್ಳುತ್ತೆ.
ಸ್ನೇಹಿತರೆ, ಸೂರ್ಯನಲ್ಲಿ ವಿವಿಧ ರೀತಿಯ ವಲಯಗಳು ಕಂಡುಬರ್ತವೆ. ಅವುಗಳನ್ನು core zone, radiation zone, convectional zone, photosphere, chromosphere ಮತ್ತು ಕರೋನಾ ಅಂತ ಕರೀಲಾಗತ್ತೆ. ಮೊದಲ 5 ವಲಯಗಳು ಪರ್ಮನೆಂಟ್ ಆಗಿ ಇರ್ತವೆ. ಆದರೆ ಅತ್ಯಂತ ಹೊರಗಿನ ಕರೋನಾ ವಲಯ ಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ಮಾತ್ರ ಕಾಣಿಸುತ್ತೆ. ಫ್ರೆಂಡ್ಸ್, ನೀವು ಬ್ಲ್ಯಾಕ್ ಹೋಲ್ಗಳ ಬಗ್ಗೆ ಕೇಳಿರ್ತೀರ. ಆ ಬ್ಲ್ಯಾಕ್ ಹೋಲ್ಗಳು ಫೋಟೋಸ್ಪಿಯರ್ ಎಂಬ ವಲಯದಲ್ಲಿ ಕಂಡುಬರ್ತವೆ. ಅಗಾಧವಾದ ಗುರುತ್ವಾಕರ್ಷಣೆಯನ್ನು ಹೊಂದಿರೋ ಭಾಗಗಳೇ ಬ್ಲ್ಯಾಕ್ ಹೋಲ್ಗಳು. ಇಲ್ಲಿ ಗ್ರಾವಿಟಿ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಬೆಳಕು ಸಹ ಇಲ್ಲಿಂದ ಪ್ರತಿಫಲನಗೊಳ್ಳೋಕೆ ಆಗಲ್ಲ. ಆದ್ರಿಂದಲೇ ಸೂರ್ಯನ ಈ ಭಾಗಗಳು ಕಪ್ಪು ಕುಳಿಗಳಂತೆ ಕಂಡುಬರ್ತವೆ. ಇನ್ನು ಸೂರ್ಯನನ್ನು ಸುತ್ತುತ್ತಿರೋ ಗ್ರಹಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಸೂರ್ಯನಿಗೆ ಅತಿ ಸಮೀಪದಲ್ಲಿರೋ ಗ್ರಹ ಅಂದರೆ ಅದು ಬುಧ ಅಥವಾ ಮರ್ಕ್ಯುರಿ. ಇದು ಸೌರವ್ಯೂಹದ ಅತಿ ಚಿಕ್ಕ ಗ್ರಹ ಕೂಡ ಆಗಿದೆ. ಈ ಗ್ರಹ ತನ್ನ ಸುತ್ತ ತಾನು ಒಂದು ಸುತ್ತು ಸುತ್ತೋಕೆ 58.7 ದಿನಗಳನ್ನು ತೆಗೆದುಕೊಂಡ್ರೆ ಸೂರ್ಯನ ಸುತ್ತ ಸುತ್ತೋಕೆ 88 ದಿನಗಳನ್ನ ತೆಗೆದುಕೊಳ್ಳುತ್ತೆ. ಬುಧ ಗ್ರಹ ಯಾವುದೇ ಉಪಗ್ರಹಗಳನ್ನ ಹೊಂದಿರೋದಿಲ್ಲ ಸ್ನೇಹಿತರೆ. ಸೂರ್ಯನ ಅತಿ ಸಮೀಪದಲ್ಲಿ ಈ ಗ್ರಹ ಇರೋದ್ರಿಂದ ಇಲ್ಲಿ ಹಗಲಿನ ಉಷ್ಣಾಂಶ ಸುಮಾರು 430 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಈ ಗ್ರಹ ಕಡಿಮೆ ಗ್ರಾವಿಟಿಯನ್ನು ಹೊಂದಿರೋದ್ರಿಂದ ಯಾವುದೇ ವಾಯುಮಂಡಲವನ್ನು ಹೊಂದಿರೋದಿಲ್ಲ. ಇನ್ನು ಸೂರ್ಯನಿಗೆ ಹತ್ತಿರದಲ್ಲಿರೋ ಎರಡನೇ ಗ್ರಹ ಅಂದರೆ ಅದು ಶುಕ್ರ ಅಥವಾ ವೀನಸ್. ಇದು ಸೌರವ್ಯೂಹದ ಆರನೇ ದೊಡ್ಡ ಗ್ರಹ. ಸೌರವ್ಯೂಹದಲ್ಲಿ ಅತಿ ಪ್ರಕಾಶಮಾನವಾಗಿ ಹೊಳೆಯೋ ಗ್ರಹ ಅಂದರೆ ಅದು ಶುಕ್ರ. ಇದನ್ನು ಮುಂಜಾನೆ ನಕ್ಷತ್ರ, ಬೆಳ್ಳಿ ಚುಕ್ಕಿ ಅಂತಲೂ ಕರೀತಾರೆ. ಯಾಕಂದರೆ ಮುಂಜಾನೆ ಅವಧಿಯಲ್ಲಿ ಈ ಗ್ರಹವನ್ನು ಬರೀಗಣ್ಣಿನಿಂದ ನೋಡಬಹುದು. ಈ ಗ್ರಹದ ವಿಶೇಷತೆ ಏನಂದರೆ ಇದು ಸೌರವ್ಯೂಹದಲ್ಲೇ ಅತಿ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವ ಗ್ರಹ. ಯಾಕಂದರೆ ಶುಕ್ರ ಗ್ರಹದ ವಾಯುಮಂಡಲದಲ್ಲಿ ಸುಮಾರು 90% ಕಾರ್ಬನ್ ಡೈಆಕ್ಸೈಡ್ ಇರೋದ್ರಿಂದ ಅದು ಉಷ್ಣಾಂಶವನ್ನು ಹೆಚ್ಚಾಗಿ ಅಬ್ಸರ್ವ್ ಮಾಡಿಬಿಡುತ್ತೆ. ಇತ್ತೀಚೆಗೆ ವಿಜ್ಞಾನಿಗಳು ಕಂಡುಹಿಡಿದಿರೋ ಹಾಗೆ ಇಲ್ಲಿ ಜ್ವಾಲಾಮುಖಿಗಳು ಸಂಭವಿಸ್ತಿರ್ತವೆ, ಹಾಗೆ ಲಾವಾ ಫ್ಲೋ ಆಗ್ತಾನೇ ಇರುತ್ತೆ ಅಂತ ನಾಸಾದ ಮೆಗಲೆನ್ ಸ್ಪೇಸ್ ಕ್ರಾಫ್ಟ್ ಕಂಡುಹಿಡಿದಿದೆ. ಹಾಗೆ ಇಲ್ಲಿನ ಮೋಡಗಳು ಯಾವಾಗಲೂ ಸಲ್ಫ್ಯೂರಿಕ್ ಆಸಿಡ್ನಿಂದ ತುಂಬಿರ್ತವೆ. ಇನ್ನು ಈ ಗ್ರಹದಲ್ಲಿ ಇನ್ನೊಂದು ವಿಶೇಷತೆ ಇದೆ ಸ್ನೇಹಿತರೆ. ಅದೇನೆಂದರೆ ಈ ಗ್ರಹ ತನ್ನ ಸುತ್ತ ತಾನು ಸುತ್ತೋಕೆ 243 ದಿನಗಳನ್ನ ತೆಗೆದುಕೊಂಡ್ರೆ ಸೂರ್ಯನ ಸುತ್ತ ಒಂದು ಸುತ್ತ ಸುತ್ತೋಕೆ 225 ದಿನಗಳನ್ನ ತೆಗೆದುಕೊಳ್ಳುತ್ತೆ. ಅಂದರೆ ಇಲ್ಲಿ ಒಂದು ದಿನ ಮುಗಿಯೋದ್ರೊಳಗೇನೆ ಒಂದು ವರ್ಷ ಮುಗಿದ್ಬಿಡುತ್ತೆ. ಇನ್ನು ಶುಕ್ರ ಗ್ರಹವನ್ನು ಭೂಮಿಯ ಅವಳಿ ಗ್ರಹ ಅಂತಲೂ ಕರೆಯಲಾಗುತ್ತೆ. ಯಾಕಂದರೆ ಇದು ಭೂಮಿಗೆ ಅತಿ ಸಮೀಪದಲ್ಲಿದ್ದು ಭೂಮಿ ರೀತಿಯೇ ಇರುತ್ತೆ. ಹಾಗೆಯೇ ಇದು ಯಾವುದೇ ಉಪಗ್ರಹಗಳನ್ನ ಹೊಂದಿರೋದಿಲ್ಲ. ಇನ್ನು ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿರೋ ಗ್ರಹ ಅಂದರೆ ಅದು ನಮ್ಮ ಭೂಮಿ. ಇದು ಸೌರವ್ಯೂಹದ ಐದನೇ ಅತಿ ದೊಡ್ಡ ಗ್ರಹ ಆಗಿದ್ದು 12,756 ಕಿಲೋಮೀಟರ್ ಸುತ್ತಳತೆಯನ್ನು ಹೊಂದಿರುತ್ತೆ. ಸ್ನೇಹಿತರೆ, ಭೂಮಿಯ ಆಕಾರವನ್ನು ಜಿಯಾಯ್ಡ್ ಅಥವಾ ಆಬ್ಲೆಟ್ ಸ್ಪೆರಾಯ್ಡ್ ಅಂತ ಕರೀತಾರೆ. ಸದ್ಯಕ್ಕೆ ಜೀವಿಗಳು ಕಂಡುಬರೋ ಸೌರವ್ಯೂಹದ ಏಕೈಕ ಗ್ರಹ ಅಂದರೆ ಅದು ಭೂಮಿ. ಇದನ್ನು ನೀಲಿ ಗ್ರಹ ಅಂತಲೂ ಕರೀಲಾಗುತ್ತೆ. ಯಾಕಂದರೆ ಭೂಮಿ ಮೇಲೆ ಸುಮಾರು ಮುಕ್ಕಾಲು ಭಾಗ ಸಾಗರಗಳೇ ತುಂಬಿವೆ.
ಭೂಮಿ ತನ್ನ ಸುತ್ತ ತಾನು ಒಂದು ಸುತ್ತು ಸುತ್ತೋಕೆ 23 ಗಂಟೆ 56 ನಿಮಿಷಗಳನ್ನ ತಗೊಂಡ್ರೆ, ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತೋಕೆ 365 ಕಾಲು ದಿನಗಳನ್ನ ತೆಗೆದುಕೊಳ್ಳುತ್ತೆ. ಇದು ಸೌರವ್ಯೂಹದಲ್ಲೇ ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿರುವ ಗ್ರಹ ಕೂಡ ಆಗಿದೆ. ಇದರ ಏಕೈಕ ನೈಸರ್ಗಿಕ ಉಪಗ್ರಹ ಅಂದರೆ ಅದು ಚಂದ್ರ. ಸುಮಾರು 4.4 ಬಿಲಿಯನ್ ವರ್ಷಗಳ ಹಿಂದೆ ಥಿಯಾ ಎಂಬ ಕ್ಷುದ್ರ ಗ್ರಹ ಭೂಮಿಗೆ ಅಪ್ಪಳಿಸಿದ್ದರಿಂದ ಮೇಲಿದ್ದ ಚೂರುಗಳು ಒಟ್ಟುಗೂಡಿ ಚಂದ್ರ ರಚನೆ ಆಗ್ತಾನೆ. ಇವನು ಭೂಮಿಯಿಂದ ಸುಮಾರು 3,84,400 ಕಿಲೋಮೀಟರ್ ದೂರದಲ್ಲಿರ್ತಾನೆ. ಚಂದ್ರ ಭೂಮಿ ಸುತ್ತ ಒಂದು ಸುತ್ತು ಸುತ್ತೋಕೆ ಸುಮಾರು 27.3 ಡೇಸ್ನ ತೆಗೆದುಕೊಳ್ತಾನೆ. ಇನ್ನು ಸೂರ್ಯನಿಂದ ನಾಲ್ಕನೇ ಸ್ಥಾನದಲ್ಲಿರೋ ಗ್ರಹ ಅಂದರೆ ಅದು ಮಂಗಳ ಅಥವಾ ಮಾರ್ಸ್. ಇದು ಸೌರವ್ಯೂಹದ ಏಳನೇ ದೊಡ್ಡ ಗ್ರಹ. ಇದನ್ನು ಕೆಂಪು ಗ್ರಹ, ಕುಜ, ಅಂಗಾರಕ ಅಂತೆಲ್ಲ ಕರೀಲಾಗತ್ತೆ. ಮಂಗಳ ಗ್ರಹದ ಮಣ್ಣಿನಲ್ಲಿ ಹೆಚ್ಚಾಗಿ ಐರನ್ ಆಕ್ಸೈಡ್ ಇರೋದ್ರಿಂದ ಇದು ಕೆಂಪಾಗಿ ಕಾಣಿಸುತ್ತೆ. ಭೂಮಿಯನ್ನು ಬಿಟ್ಟರೆ ಅತಿ ಹೆಚ್ಚು ಸಂಶೋಧನೆಗೊಳಪಟ್ಟ ಗ್ರಹ ಅಂದರೆ ಅದು ಮಂಗಳ. ಯಾಕಂದರೆ ಜೀವಿಗಳು ವಾಸ ಮಾಡೋಕ್ಕೆ ಸ್ವಲ್ಪ ಅವಕಾಶ ಇರೋದು ಅಂತಂದರೆ ಅದು ಇಲ್ಲಿ ಮಾತ್ರ. ಹಾಗಂತ ಇಲ್ಲಿ ಬದುಕೋಕೆ ಆಗಲ್ಲ. ಯಾಕಂದರೆ ಇಲ್ಲಿನ ವಾಯುಮಂಡಲದಲ್ಲಿ ನಾವು ಉಸಿರಾಡೋಕ್ಕೆ ಆಕ್ಸಿಜನ್ ಇರಲ್ಲ. ಇಲ್ಲಿನ ಶಿಲಾಪದರಗಳಲ್ಲಿ ನೀರಿನ ಅಂಶಗಳು ಇದೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಹಾಗೆ ಇಲ್ಲಿನ ನೆಲದ ಮೇಲೆ ಹಿಂದೆ ನೀರು ಹರಿದಿರೋದನ್ನು ಕಂಡುಹಿಡಿದಿದ್ದಾರೆ. ಮಂಗಳ ಗ್ರಹ ತನ್ನ ಸುತ್ತ ತಾನು ಒಂದು ಸುತ್ತು ಸುತ್ತೋಕೆ 24 ಗಂಟೆ 6 ನಿಮಿಷಗಳನ್ನ ತಗೊಂಡ್ರೆ, ಸೂರ್ಯನ ಸುತ್ತ ಸುತ್ತೋಕೆ 687 ದಿನಗಳನ್ನ ತಗೊಳುತ್ತೆ. ಸ್ನೇಹಿತರೆ, ಈ ಗ್ರಹದ ವಿಶೇಷತೆ ಏನಂದರೆ ಸೌರವ್ಯೂಹದಲ್ಲೇ ಅತಿ ಎತ್ತರದ ಪರ್ವತ ಇಲ್ಲಿ ಕಂಡುಬರುತ್ತೆ. ಅದರ ಹೆಸರು ಒಲಂಪಸ್. ಇದು ಸುಮಾರು 22 ಕಿಲೋಮೀಟರ್ ಎತ್ತರ ಇದೆ. ಭೂಮಿಯ ಮೇಲೆ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಇದೆಯಲ್ಲ, ಇದರ 3 ಪಟ್ಟು ಎತ್ತರ ಬರುತ್ತೆ ಫ್ರೆಂಡ್ಸ್. ಇನ್ನು ಮಂಗಳ ಗ್ರಹ 2 ಉಪಗ್ರಹಗಳನ್ನ ಹೊಂದಿದೆ. ಅವುಗಳನ್ನ ಒಂದು ಫೋಬೋಸ್ ಅಂತ, ಇನ್ನೊಂದು ಡೆಮೋಸ್ ಅಂತ ಕರೀಲಾಗುತ್ತೆ. ಇವು ರೋಮನ್ ದೇವತೆಗಳ ಹೆಸರುಗಳಾಗಿವೆ. ಈ ಗ್ರಹದ ಅಧ್ಯಯನ ಮಾಡೋದಕ್ಕೆ ಭಾರತ 2013ರಲ್ಲಿ ಮಾಮ್ ಅಥವಾ ಮಾರ್ಸ್ ಆರ್ಬಿಟರ್ ಮಿಷನ್ ಎಂಬ ಉಪಗ್ರಹವನ್ನು ಹಾರಿಬಿಟ್ಟಿತು. ಭೂಮಿಯ ವಾಯುಮಂಡಲದಲ್ಲಿ ಇರೋ ಹಾಗೆ ಮಂಗಳನ ವಾಯುಮಂಡಲದಲ್ಲಿ ಓಝೋನ್ ಲೇಯರ್ ಇಲ್ಲ. ಅದರಿಂದಾಗಿ ಸೂರ್ಯನ ಅಲ್ಟ್ರಾವೈಲೆಟ್ ರೇಸ್ಗಳು ಮಂಗಳನ ನೆಲವನ್ನು ಪ್ರವೇಶ ಮಾಡ್ತವೆ. ಆದ್ದರಿಂದ ಮಾನವ ಇಲ್ಲಿ ಉಪಕರಣಗಳ ಸಹಾಯದಿಂದ ಮಾತ್ರ ಸ್ವಲ್ಪ ಸಮಯ ಇರಬಹುದು. ಭವಿಷ್ಯದಲ್ಲಿ ಮಂಗಳನ ಮೇಲೆ ವಾಸ ಮಾಡೋಕೆ ಅಂತ ವಿಜ್ಞಾನಿಗಳು ಹಲವು ವರ್ಷಗಳಿಂದ ಪ್ರಯತ್ನಿಸ್ತಾನೆ ಇದ್ದಾರೆ. ಆದರೂ ಅದು ಅಷ್ಟು ಸುಲಭವಲ್ಲ ಬಿಡಿ. ಇನ್ನು ಮುಂದಿನ ಗ್ರಹ ಗುರು ಅಥವಾ ಜುಪಿಟರ್. ಇದನ್ನು ಗ್ರಹಗಳ ರಾಜ ಅಂತ ಕರೀತಾರೆ. ಯಾಕಂದರೆ ಇದು ಸೌರವ್ಯೂಹದ ಅತಿ ದೊಡ್ಡ ಗ್ರಹ. ಇದನ್ನು ಗ್ಯಾಸ್ ಜೈಂಟ್ ಅಂತಲೂ ಕರೀತಾರೆ. ಅಂದರೆ ಗುರುಗ್ರಹದ ಮೇಲ್ಮೈ ಅನಿಲ ರಾಶಿಯಿಂದ ಕೂಡಿದ್ದು ಬಾಹ್ಯಾಕಾಶ ನೌಕೆಗಳು ಇಳಿಯೋದಕ್ಕೆ ಆಗೋದಿಲ್ಲ. ನಾವು ಈ ಗ್ರಹದ ಮೇಲೆ ನಿಲ್ಲೋಕೆ ನೆಲವೇ ಇರೋದಿಲ್ಲ.
ಇದು ಶುಕ್ರ ಗ್ರಹದ ನಂತರ ಸೌರವ್ಯೂಹದಲ್ಲೇ ಎರಡನೇ ಅತಿ ಹೆಚ್ಚು ಪ್ರಜ್ವಲಿಸುವ ಗ್ರಹ ಆಗಿರುತ್ತೆ. ಇದು ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳಿಂದ ತುಂಬಿಕೊಂಡಿರುತ್ತೆ. ಇನ್ನು ಗ್ರಹದ ಕೇಂದ್ರಕ್ಕೆ ಹೋದಂತೆ ತೀವ್ರ ಒತ್ತಡದಿಂದಾಗಿ ಹೈಡ್ರೋಜನ್ ಅನಿಲ ಏನಿದೆಯಲ್ಲ ಅದು ನೀರಿನ ರೂಪದಲ್ಲಿದೆ ಅಂತ ಹೇಳಲಾಗುತ್ತೆ. ಇದು ಸೌರವ್ಯೂಹದ ಅತಿ ದೊಡ್ಡ ಸಾಗರದಂತಿದೆ. ಸ್ನೇಹಿತರೆ, ಈ ಗ್ರಹದ ಕೇಂದ್ರದಲ್ಲಿ ಲಿಕ್ವಿಡ್ ಮೆಟಾಲಿಕ್ ಕೋರ್ ಇದೆ. ನಮ್ಮ ಸೌರವ್ಯೂಹದಲ್ಲಿ ಸ್ಟ್ರಾಂಗೆಸ್ಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಇರೋದು ಗುರು ಗ್ರಹಕ್ಕೆ. ಇದು ಭೂಮಿಗಿಂತ ಹಲವಾರು ಪಟ್ಟು ಹೆಚ್ಚಾಗಿದೆ. ಕೇಂದ್ರದಲ್ಲಿರೋ ಲಿಕ್ವಿಡ್ ಮೆಟಾಲಿಕ್ ಕೋರ್ ರೊಟೇಟ್ ಆಗ್ತಿರೋದ್ರಿಂದ ಇಷ್ಟೊಂದು ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಜನರೇಟ್ ಆಗ್ತಿದೆ ಅಂತ ಹೇಳ್ತಾರೆ. ಇದರಿಂದಾಗಿ ಯಾವುದೇ ಕ್ಷುದ್ರ ಗ್ರಹಗಳು ಆ ಮಾರ್ಗವಾಗಿ ಹೋದರೆ ಅದನ್ನು ತನ್ನತ್ತ ಸೆಳೆದುಕೊಂಡು ಬಿಡುತ್ತೆ. ಈ ರೀತಿ ಎಷ್ಟೋ ಆಸ್ಟರಾಯ್ಡ್ಗಳು ಭೂಮಿಗೆ ಬಂದು ಅಪ್ಪಳಿಸೋದನ್ನು ಇದು ತಪ್ಪಿಸಿದೆ. ಆದ್ದರಿಂದ ಈ ಗ್ರಹವನ್ನು ಸೋಲಾರ್ ಸಿಸ್ಟಮ್ನ ವಾಕ್ಯೂಮ್ ಕ್ಲೀನರ್ ಅಂತ ಕರೆಯಲಾಗುತ್ತೆ. ಗುರುಗ್ರಹದ ವಿಶೇಷತೆ ಏನಂದರೆ ಫ್ರೆಂಡ್ಸ್, ಇದು ಸೌರವ್ಯೂಹದಲ್ಲೇ ಅತಿ ಕಡಿಮೆ ಅಕ್ಷಭ್ರಮಣೆಯನ್ನು ಹೊಂದಿರುವ ಗ್ರಹ. ಅಂದರೆ ತನ್ನ ಸುತ್ತ ತಾನು ಒಂದು ಸುತ್ತು ಸುತ್ತೋಕೆ ಕೇವಲ 9 ಗಂಟೆ 50 ನಿಮಿಷಗಳು ಸಾಕು. ಆದ್ದರಿಂದ ಇದು ಅತಿ ಕಡಿಮೆ ಅವಧಿಯ ದಿನವನ್ನು ಹೊಂದಿರುತ್ತೆ. ಇದು ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತೋಕೆ ಬರೋಬ್ಬರಿ 4333 ದಿನಗಳನ್ನ ತೆಗೆದುಕೊಳ್ಳುತ್ತೆ. ಇದು ಭೂಮಿಯ ಸುಮಾರು 12 ವರ್ಷಗಳಿಗೆ ಸಮ. ಗುರುಗ್ರಹ ಹಾಗೂ ಅದರ 4 ಉಪಗ್ರಹಗಳಾದ ಅಯೋ, ಯುರೋಪಾ, ಗ್ಯಾನಿಮೇಡ್, ಕ್ಯಾಲಿಸ್ಟೋಗಳನ್ನು ಗೆಲಿಲಿಯೋ ಕಂಡುಹಿಡಿತಾನೆ. ಇದರ ಗ್ಯಾನಿಮೇಡ್ ಉಪಗ್ರಹ ಸೌರವ್ಯೂಹದಲ್ಲೇ ಅತಿ ದೊಡ್ಡದು. ಸೌರವ್ಯೂಹದಲ್ಲಿ ಎರಡನೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರೋ ಗ್ರಹ ಅಂದರೆ ಅದು ಗುರು. ಇದು ಪ್ರಸ್ತುತ 95 ಉಪಗ್ರಹಗಳನ್ನ ಹೊಂದಿದೆ. ಇನ್ನು ಈ ಗ್ರಹದ ಮೇಲೆ ಕಾಣುತ್ತಲ್ಲ ಕೆಂಪು ಮಾರ್ಕ್, ಇದನ್ನು ಗ್ರೇಟ್ ರೆಡ್ ಸ್ಪಾಟ್ ಅಂತ ಕರೀತಾರೆ. ಇದು ಹೈ ಪ್ರೆಷರ್ ಇರೋ ವಿಶಾಲವಾದ ಸುಂಟರಗಾಳಿಯಾಗಿದ್ದು ಕಳೆದ 400 ವರ್ಷಗಳಿಂದ ಅಲ್ಲಿ ಸುತ್ತಲೇ ಇದೆ. ಈ ರೆಡ್ ಸ್ಪಾಟ್ನ ವಿಸ್ತೀರ್ಣ ಎಷ್ಟಿದೆ ಗೊತ್ತಾ? ನಮ್ಮ ಭೂಮಿಗಿಂತಲೂ ಹೆಚ್ಚಾಗಿದೆ ಸ್ನೇಹಿತರೆ. ನಮ್ಮ ಮುಂದಿನ ಗ್ರಹ ಶನಿ ಅಥವಾ ಸಟರ್ನ್. ಇದು ಸೌರವ್ಯೂಹದ ಅತಿ ಸುಂದರ ಗ್ರಹ. ಯಾಕಂದರೆ ಇದರ ಸುತ್ತ 3 ವಿಶಾಲ ಬಳೆಗಳು ಸುತ್ತುತ್ತಿರ್ತವೆ. ಇವು ಅನಿಲ ರಾಶಿ ಹಾಗೂ ಉಲ್ಕೆಗಳ ಚೂರುಗಳಿಂದ ನಿರ್ಮಿತವಾಗಿವೆ. ಈ ಬಳೆಗಳನ್ನು 1610ರಲ್ಲಿ ಗೆಲಿಲಿಯೋ ಮೊದಲ ಬಾರಿಗೆ ಗುರುತಿಸ್ತಾನೆ. ಭವಿಷ್ಯದಲ್ಲಿ ಈ ಶಿಲಾಚೂರುಗಳೆಲ್ಲ ಸೇರಿ ಉಪಗ್ರಹ ಆಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಅಂದರೆ ಫ್ಯೂಚರ್ನಲ್ಲಿ ಈ ಬಳೆಗಳು ಇರೋದಿಲ್ಲ. ಇದು ತನ್ನ ಸುತ್ತ ತಾನು ಒಂದು ಸುತ್ತು ಸುತ್ತೋಕೆ 10 ಗಂಟೆ 15 ನಿಮಿಷಗಳನ್ನ ತೆಗೆದುಕೊಂಡ್ರೆ, ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತೋಕೆ 29.5 ವರ್ಷಗಳನ್ನ ತೆಗೆದುಕೊಳ್ಳುತ್ತೆ. ಸೂರ್ಯನಿಂದ ಅತಿ ದೂರದಲ್ಲಿರೋದ್ರಿಂದ ಇಷ್ಟು ವರ್ಷಗಳು ಬೇಕಾಗುತ್ತೆ.
ಇದರ ವಿಶೇಷತೆ ಏನಂದರೆ ಫ್ರೆಂಡ್ಸ್, ಇದು ಸೌರವ್ಯೂಹದಲ್ಲೇ ಅತಿ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವ ಗ್ರಹ. ಅಂದರೆ ಶನಿ ಗ್ರಹವನ್ನು ನಾವೇನಾದರೂ ಸಮುದ್ರದ ಮೇಲೆ ಹಾಕಿದ್ರೆ ಅದು ಮುಳುಗೋದಿಲ್ಲ, ತೇಲುತ್ತೆ. ಗುರುಗ್ರಹದ ರೀತಿಯೇ ಇದು ಸಹ ಅನಿಲಗಳ ರಾಶಿಯಿಂದ ತುಂಬಿಕೊಂಡಿರುತ್ತೆ. ಸೌರವ್ಯೂಹದಲ್ಲೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರೋ ಗ್ರಹ ಅಂದರೆ ಅದು ಶನಿ. ಇದು 146 ಉಪಗ್ರಹಗಳನ್ನ ಹೊಂದಿದೆ. ಅವುಗಳಲ್ಲಿ ಟೈಟಾನ್ ಅತಿ ದೊಡ್ಡದು ಹಾಗೂ ಸೌರವ್ಯೂಹದಲ್ಲೇ ಸೆಕೆಂಡ್ ಲಾರ್ಜೆಸ್ಟ್ ಸ್ಯಾಟಲೈಟ್ ಕೂಡ ಆಗಿರುತ್ತೆ. ಸೊ ಫಸ್ಟು ಗುರುಗ್ರಹದ್ದು ಗ್ಯಾನಿಮೇಡ್ ಬರುತ್ತೆ. ಇನ್ನು ನಮ್ಮ ಮುಂದಿನ ಗ್ರಹ ಯುರೇನಸ್. ಇದು ಸೂರ್ಯನಿಂದ 2.9 ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ವಿಲಿಯಂ ಹರ್ಷಲ್ ಎಂಬ ಖಗೋಳಶಾಸ್ತ್ರಜ್ಞ 1781ರಲ್ಲಿ ಈ ಗ್ರಹವನ್ನು ಗುರುತಿಸ್ತಾನೆ. ಇದನ್ನು ರೋಲಿಂಗ್ ಪ್ಲಾನೆಟ್ ಅಂತಲೂ ಕರೀತಾರೆ. ಯಾಕಂದರೆ ಇದರ ಆಕ್ಸಿಸ್ ಸೂರ್ಯನ ಕಡೆಗೆ 98%ರಷ್ಟು ಓರೆಯಾಗಿದೆ. ಅಂದರೆ 98 ಡಿಗ್ರಿ ಬೆಂಡಾಗಿ ಸೂರ್ಯನ ಸುತ್ತ ಸುತ್ತುತ್ತೆ. ಇದು ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತೋಕೆ ಬರೋಬ್ಬರಿ 84 ವರ್ಷಗಳನ್ನ ತೆಗೆದುಕೊಳ್ಳುತ್ತೆ ಫ್ರೆಂಡ್ಸ್. ಇದು ಸಹ ಹಲವಾರು ಉಪಗ್ರಹಗಳನ್ನ ಹೊಂದಿದೆ. ಅವುಗಳಲ್ಲಿ ಟೈಟಾನಿಯಾ, ಒಬೆರಾನ್, ಮಿರಿಂಡಾ ಪ್ರಮುಖವಾದವು. ಯುರೇನಸ್ ಮತ್ತು ನೆಪ್ಚೂನ್ ಗ್ರಹಗಳನ್ನು ಐಸ್ ಗೈಂಟ್ಸ್ ಅಂತ ಕರೀತಾರೆ, ಅಂದರೆ ಹಿಮದೈತ್ಯಗಳು ಅಂತ. ಈ ಎರಡೂ ಗ್ರಹಗಳು ಸೂರ್ಯನಿಂದ ಸಾಕಷ್ಟು ದೂರದಲ್ಲಿ ಇರೋದ್ರಿಂದ ಸೂರ್ಯನ ಶಾಖ ಇಲ್ಲಿವರೆಗೂ ರೀಚ್ ಆಗಲ್ಲ. ಹಾಗಾಗಿ ಇಲ್ಲಿನ ಉಷ್ಣಾಂಶ -195 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಈ ಗ್ರಹದ ವಿಶೇಷತೆ ಏನಂದರೆ ಇದರ ಎಲ್ಲ ಉಪಗ್ರಹಗಳಿಗೆ ಶೇಕ್ಸ್ಪಿಯರ್ನ ನಾಟಕದ ಪಾತ್ರಧಾರಿಗಳ ಹೆಸರನ್ನು ಇಡಲಾಗಿದೆ. ನಮ್ಮ ಮುಂದಿನ ಗ್ರಹ ನೆಪ್ಚೂನ್. ಇದು ಸೌರವ್ಯೂಹದ ಮೂರನೇ ಅತಿದೊಡ್ಡ ಹಾಗೂ ಕೊನೆಯ ಗ್ರಹ. ಇದು ಸೂರ್ಯನಿಂದ 4.5 ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. 1846ರಲ್ಲಿ ಜೋಹಾನ್ ಗಾಲೆ ಇದನ್ನು ಗುರುತಿಸ್ತಾನೆ. ಇದು ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತೋಕೆ ಬರೋಬ್ಬರಿ 165 ವರ್ಷಗಳನ್ನ ತೆಗೆದುಕೊಳ್ಳುತ್ತೆ. ಸೂರ್ಯನಿಂದ ಅತಿ ದೂರದಲ್ಲಿರೋದ್ರಿಂದ ಇದು ಸೌರವ್ಯೂಹದ ಅತಿ ಶೀತ ಗ್ರಹ ಕೂಡ ಆಗಿದೆ. ಇಲ್ಲಿನ ಉಷ್ಣಾಂಶ -200 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ನಾಸಾ ಕಳುಹಿಸಿದ ವೊಯೇಜರ್ ನೌಕೆ ಗಂಟೆಗೆ 56,000 ಕಿಲೋಮೀಟರ್ ವೇಗದಲ್ಲಿ ಚಲಿಸಿ 12 ವರ್ಷಗಳ ಬಳಿಕ ನೆಪ್ಚೂನ್ ಗ್ರಹವನ್ನು ರೀಚ್ ಆಗಿದೆ ಫ್ರೆಂಡ್ಸ್. ಇನ್ನು ಈ ಗ್ರಹ ನೀಲಿ ಬಣ್ಣದಲ್ಲಿ ಕಾಣುತ್ತೆ, ಅದಕ್ಕೆ ಇದನ್ನು ಬ್ಲೂ ಪ್ಲಾನೆಟ್ ಅಂತಲೂ ಕರೀತಾರೆ. ಸರ್ಪ್ರೈಸ್ ಏನಂದರೆ ಯುರೇನಸ್ ಮತ್ತು ನೆಪ್ಚೂನ್ ಗ್ರಹಗಳಲ್ಲಿ ಡೈಮಂಡ್ ಮಳೆ ಸುರಿಯುತ್ತೆ ಅಂತ. ತೀವ್ರ ಒತ್ತಡದಿಂದ ಕೂಡಿರೋ ವಾಯುಮಂಡಲದಲ್ಲಿ ಮೀಥೇನ್ ಮಾಲಿಕ್ಯೂಲ್ಗಳು ಬ್ರೇಕ್ಡೌನ್ ಆಗಿ ವಜ್ರಗಳು ಡೆವಲಪ್ ಆಗ್ತವೆ. ಸ್ನೇಹಿತರೆ, ಪ್ರಸ್ತುತ ಈ 8 ಗ್ರಹಗಳನ್ನು ಮಾತ್ರ ಪರಿಗಣಿಸಲಾಗ್ತಿದೆ. 2006ರಲ್ಲಿ ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕಲ್ ಯೂನಿಯನ್ ಪ್ಲುಟೋ ಗ್ರಹವನ್ನು ಗ್ರಹಗಳ ಪಟ್ಟಿಯಿಂದ ರಿಮೂವ್ ಮಾಡುತ್ತೆ. ಇದನ್ನು ಪ್ರಸ್ತುತ ಕುಬ್ಜ ಗ್ರಹ ಅಂತ ಕರೀತಾ ಇದ್ದಾರೆ. ಪ್ಲುಟೋ ಗ್ರಹ ಕ್ಲಿಯರ್ ಆಗಿ ತನ್ನ ಆರ್ಬಿಟನ್ನು ಹೊಂದದೇ ಇರೋದು ಗ್ರಹದ ಸ್ಥಾನಮಾನವನ್ನು ಕಳೆದುಕೊಳ್ಳೋದಕ್ಕೆ ಕಾರಣ ಆಯಿತು.
ಫ್ರೆಂಡ್ಸ್, ಈ 8 ಗ್ರಹಗಳ ಜೊತೆಗೆ ನಮ್ಮ ಸೌರವ್ಯೂಹದಲ್ಲಿ 2 ಬೆಲ್ಟ್ಗಳಿವೆ. ಅವುಗಳನ್ನು ಆಸ್ಟರಾಯ್ಡ್ ಬೆಲ್ಟ್ ಮತ್ತು ಕ್ಯೂಪರ್ ಬೆಲ್ಟ್ ಅಂತ ಕರೀತಾರೆ. ಆಸ್ಟರಾಯ್ಡ್ ಬೆಲ್ಟ್ ಮಂಗಳ ಮತ್ತು ಗುರುಗ್ರಹದ ನಡುವೆ ಕಂಡುಬರುತ್ತೆ. ಅಲ್ಲಿ ಮಿಲಿಯನ್ ಗಟ್ಟಲೆ ಉಲ್ಕೆಗಳು ಸೂರ್ಯನ ಸುತ್ತ ಸುತ್ತಿರ್ತವೆ. ಇವು ವಿವಿಧ ಆಕಾರ ಮತ್ತು ಗಾತ್ರಗಳಲ್ಲಿ ಶಿಲೆ ಮತ್ತು ಮೆಟಲ್ಗಳಿಂದ ರಚನೆಯಾಗಿರ್ತವೆ. ಇನ್ನು ಕ್ಯೂಪರ್ ಬೆಲ್ಟ್, ಇದು ನೆಪ್ಚೂನ್ ಗ್ರಹದ ಹೊರಗೆ ಕಂಡುಬರುತ್ತೆ. ಇದು ಥಿಕ್ ಡಿಸ್ಕ್ ರೀತಿ ಕಾಣುತ್ತೆ. ಇಲ್ಲಿ ಮಂಜುಗಡ್ಡೆಗಳಿಂದಾದ ವಸ್ತುಗಳಿರ್ತವೆ. ನಮ್ಮ ಸೌರವ್ಯೂಹದ ರಚನೆಗೆ ಬಳಕೆಯಾಗಿ ಉಳಿದ ವಸ್ತುಗಳು ಇಲ್ಲಿ ಕಂಡುಬರ್ತವೆ. ಕ್ಯೂಪರ್ ಬೆಲ್ಟ್ನ ನಂತರ ಇಂಟರ್ಸ್ಟೆಲ್ಲಾರ್ ಪ್ರಾರಂಭ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ವಿಸ್ಮಯಕಾರಿಯಾದ ಸೌರವ್ಯೂಹವನ್ನು. ನಾವು ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿಯೇ ಯಾವಾಗಲೂ ಬ್ಯುಸಿಯಾಗಿರ್ತೀವಿ. ಆದರೆ ನಮ್ಮ ಅಸ್ತಿತ್ವಕ್ಕೆ ಕಾರಣ ಆಗಿರೋ ಇಂತಹ ಸಾಕಷ್ಟು ಕುತೂಹಲಕಾರಿಯಾದ ಸಂಗತಿಗಳು ನಡೀತಾನೇ ಇರ್ತವೆ. ನಿಮಗೂ ಇಂತಹ ವಿಷಯಗಳನ್ನು ವೈಜ್ಞಾನಿಕವಾಗಿ ತಿಳಿದುಕೋಬೇಕು ಅನ್ನೋ ಕುತೂಹಲ ಇದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you so much.